ಜೈ ಹಿಂದ್ ಸ್ನೇಹಿತರೆ, Indian Army Coaching Centre Vijayapura. ಆ, ಸ್ನೇಹಿತರೆ, ಆ, ಹೋದ್ರಲ್ಲಿ ಶಿವಮೊಗ್ಗ ರ್ಯಾಲಿಯಲ್ಲಿ ಫಿಸಿಕಲ್ ಮತ್ತು ಮೆಡಿಕಲ್ ಪಾಸ್ ಆದಂತ ಅಭ್ಯರ್ಥಿ ಆ, ಶ್ರೀಶೈಲ್ ಎಳಿಗುತ್ತಿ ಅಂತ ಹೇಳಿ, ಆ, ಇದೇ ಕಂದಗಲ ಊರು, ಆ, ಜಿಲ್ಲಾ ಬಾಗಲಕೋಟೆ, ಆ, ಬೀಳಗಿ ತಾಲೂಕು. ಹೌದು, ಹೋದ್ರಲ್ಲಿ ಇದ್ದ. ಆ, ಈಗ ವೆಲ್ಲಿಂಗ್ಟನ್ ಒಳಗೆ ಟ್ರೈನಿಂಗ್ ಮುಗಿಸ್ಕೊಂಡು ಆ, ನಮ್ಮ ಅಕಾಡೆಮಿಗೆ ವಿಸಿಟ್ ಮಾಡ್ಯಾನ. ಆ, ನಮ್ಮ ಅಕಾಡೆಮಿಯಲ್ಲಿ ಯಾವ ತರ ಟ್ರೈನಿಂಗ್ ತಗೊಂಡನ ಅವ್ನ ಥ್ರೋದಿಂದ ಕೇಳ್ರಿ. ಯಾಕಂದ್ರೆ ನೆಕ್ಸ್ಟ್ ನಿಮ್ದು ಅಗ್ನಿವೀರ ಎಕ್ಸಾಮ್ ಬರೋದು ಮತ್ತು ಫಿಸಿಕಲ್ಗೋಸ್ಕರ ಕಾಯಕತ್ತೀರಿ ಎಲ್ಲಾರು. ಅದ್ರಗೋಸ್ಕರ ಶ್ರೀಶೈಲ, ಆ, ಯಾವ ತರ ಟ್ರೈನಿಂಗ್ ಇತ್ತಪ್ಪ ಇಲ್ಲಿ ನಮ್ಮಲ್ಲಿ, ಸ್ವಲ್ಪ ಹೇಳಲ್ಲ.
ಮೂರ್ ತಿಂಗಳ ಎಕ್ಸಾಮ್ ಕೋಚಿಂಗ್ ತಗೊಂಡಿವಿ. ಎಕ್ಸಾಮ್ ಆದ್ಮ್ಯಾಗ ಹೊಳ್ಳಿ ಇಲ್ಲೇ ನಾ ಎರಡೂವರೆ ತಿಂಗಳ ಫಿಸಿಕಲ್ ಸರ್ ಅಂತ ಬಂದೆ. ಸರ್ ಅದೆಲ್ಲ ಒಳ್ಳೆ ಟ್ರೈನಿಂಗ್ ನೀಡಿದ್ರು. ಅದ್ ಹೇಳ್ಬೇಕಪ್ಪ ಅಂತಂದ್ರ ಫಿಸಿಕಲ್ ಫುಲ್ ಅಲ್ಲಿ ನಾವು ಯಾವ ತರ ಈಗ ನಾವು ಟ್ರೈನಿಂಗ್ ಸೆಂಟರ್ ಯಾವ ತರ ಫಿಸಿಕಲ್ ಟ್ರೈನಿಂಗ್ ತಗೋತೀವಿ, ಅದೇ ತರ ಸರ್ನು ಫಿಸಿಕಲ್ ಟ್ರೈನಿಂಗ್ ನಮ್ಗೆ ಕೊಟ್ರು. ಒಳ್ಳೆ ಇದರಿಂದ ನಾವು ಟ್ರೈನಿಂಗ್ ಮುಗಿಸಿ ಇಲ್ಲಿಂದ ಒಂದು ಹುದ್ದೆ ಬಂದೀವಿ.
ಆ, ನಿಂದ ಲಾಸ್ಟ್ ಶಿವಮೊಗ್ಗ ರ್ಯಾಲಿ ಒಳಗ ಲಾಸ್ಟ್ ಡೆಮೋ ರ್ಯಾಲಿ ತಗೊಂಡಿದ್ದೆ, ಹೌದಲ್ಲ?
ಹಾ ಹಾ ಸರ್.
ಆ ಡೆಮೋ ರ್ಯಾಲಿ ಆಗಿದ್ದೆಲ್ಲ ನೀನ್?
ಹಾ, ಇದೆ. ನಾಲ್ಕು
ಲಾಸ್ಟ್ ಟೈಮಿಂಗ್ ಎಷ್ಟು ಕೊಟ್ಟಿದ್ರಿ ನಿಮ್ ಬ್ಯಾಚ್ನವರಲ್ಲಿ?
ನಾಲ್ಕು ಐವತ್ ನಾಲ್ಕು ನಲ್ವತ್ತೈದು ಕೊಟ್ಟಿದ್ದೇವೆ.
ನಾಲ್ಕು ನಲವತ್ತೈದು. ಹಾ, ನಾಲ್ಕು ನಲವತ್ತೈದಲ್ಲ.
ಹಾ
ಸೊ ಅದು ನಿಮಗ ಅಲ್ಲಿ ಹೆಲ್ಪ್ ಆಯ್ತಲ್ಲ ರ್ಯಾಲಿ ಒಳಗ?
ಹಾ ಅವಾಗ ಅಲ್ಲಿ ಗ್ರೂಪಿಗೆ ನಾಲ್ಕು ನಂಬರ್ ಹೊಡೆದಿದ್ರು.
ಬಾಳ ಹೆಲ್ಪ್ ಆಯ್ತಲ್ಲ
ಹಾ ಹಾ
ಗ್ರೂಪಿಗೆ ನಾಲ್ಕು ನಂಬರ್. ಓಕೆ, ಚಲೋ ಆಗ್ಲಿ. ಮತ್ತ ನಿಮ್ ಊರಾಗ ಯಾರಾದ್ರೂ ನಿಮ್ಮ ಬೀಳಗಿ ತಾಲೂಕ್ನವರು ಯಾರಾದ್ರೂ ಪ್ರಾಕ್ಟೀಸ್ ಮಾಡ್ತಿದ್ರ ನಮ್ಮ ಇಂಡಿಯನ್ ಆರ್ಮಿ ಅಕಾಡೆಮಿ ಆ, ಯಾವಾಗ್ಲೂ ಓಪನ್ ಇರ್ತೈತಿ, ಕಳಿಸ್ಕೊಡ್ರಿ.
ಹಾ
ಮತ್ತ ಆ, ಸ್ನೇಹಿತರೆ ನೋಡ್ಬೋದು, ಇದ್ರ ಎಲ್ಲಾ ಮೇನ್ ಮೇನ್ ಇದಕ್ ಬ್ಯಾಕ್ ಬೋನ್ ಸಪೋರ್ಟ್ ಇವ್ರ ಮಾಮರ್ ಸರ್ ಇಲ್ಲೇ ಅದಾರ. ಸರ್, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನಾನು.
Manjunath Bugudi sir.
Manjunath Bugudi ಅಲ್ಲ ಸರ್?
Bugudi sir.
ಓಕೆ, ನಿಮ್ ಹಳ್ಯಾಂದ ರಿಸಲ್ಟ್ ಕೊಟ್ಟಿರ್ತಾರ, ಹೆಂಗ್ ಖುಷಿ ಆಯ್ತು, ಹೆಂಗ್ ಐತ್ರಿ?
ಏ ಖುಷಿ ಐತಿ ಸರ್. ಅಕಾಡೆಮಿ ಬಗ್ಗೆ ಹೆಮ್ಮೆ ಐತಿ.
ಹಾ ಸರ್.
ಈ ಅಕಾಡೆಮಿಯಿಂದ ಜಾಸ್ತಿ ಜಾಸ್ತಿ ಜನ ಹೋಗ್ಲಿ ಅಂತ ನಾವು ಆಸೆ ಪಡ್ತೀವಿ.
ಓಕೆ ಸರ್, ಓಕೆ. ನೀವು ಇಲ್ಲಿ ತಂದ್ ಬಿಟ್ಟಿದ್ದಕ್ಕೂ ಆ, ನಿಮಗ ರಿಸಲ್ಟ್ ಸಾರ್ಥಕ ಆಗ್ಯದ.
ಏ ನಮ್ಗೆ ಸಾರ್ಥಕ ಐತೆ ಸರ್. ಇಲ್ಲಿ ತಂದು ಬಿಟ್ಟಿದ್ದಕ್ಕೆ ನಮ್ಗೆ ಒಳ್ಳೇದಾಗೈತಿ, ಅವನು ಒಳ್ಳೇದ.
ಹಾ ಸರ್. ಹಾ ಹಾ ರೀ.
ಅದ್ರ ಜೊತೆಗೆ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ.
ಯಾಕಂದ್ರೆ ನೀವು ಫಸ್ಟ್ ಅಡ್ಮಿಷನ್ ಬರ್ಬೇಕಾದ್ರೆ ಒಂದೇ ಮಾತು ಹೇಳಿದ್ರಿ ಸರ್, ನಮ್ಮ ಮಳೆ ಅದನ್ರಿ, ಪರಿಸ್ಥಿತಿ ಹಿಂಗೈತಿ, ಬಟ್ ಎಲ್ಲಾ ಸಿಚುವೇಶನ್ ಹೇಳಿದ್ರಿ.
ಅತಿ ಇದ್ರ ತ್ರಾಸ್ನಾಗ ಕಳ್ಸಿದ್ದೇವೆ ಸರ್.
ಹಾ ಹಾ ರೀ.
ಅವರ ತಂದೆಯವ್ರು ತಿರ್ಕೊಂಡು ಭಾಳ ಒಂದು ಐದಾರು ತಿಂಗಳು ಅವಾಗ ನಾವು ತಂದು ಇಲ್ಲಿ ಬಿಟ್ಟೇವೆ ಸರ್.
ಐದಾರು ತಿಂಗಳಾಗೈತ್ರಿ. ಹಾ ಹಾ ಸರ್.
ಆ ಒತ್ತಡದಾಗ ಇಲ್ಲ ಕುಡಿಕೇರಿ ಅವನ ಮೆಂಟಲಿ ಸ್ಟ್ರಾಂಗ್ ಮಾಡಿ ನೀವು ನಮ್ಮ ಅವನ ಸೆಲೆಕ್ಟ್ ಮಾಡಿದ್ರಿ ಸರ್.
ಓಕೆ, ಖುಷಿ ಆಗೈತಲ್ಲ ಸರ್ ನಿಮ್ಗ ಪೂರಾ?
ಖುಷಿ ಐತೆ ಸರ್, ಪೂರಾ ಖುಷಿ.
ಯಾವಾಗ್ಲೂ ನಮ್ಮ ಅಕಾಡೆಮಿ ನಿಮ್ ಸಂಬಂಧ ಓಪನ್ ಇರ್ತದ ಸರ, ಎನಿ ಟೈಮ್ ಬರ್ರಿ. ಆ, ಸ್ನೇಹಿತರು ನೋಡ್ಬೋದು, ಪಾಪ ಈತ ಕಷ್ಟಪಟ್ಟಿದ್ ನೋಡಿದ್ರ, ಯಾಕಂದ್ರ ಒಂದ್ ಮನುಷ್ಯನಿಂದ ಪರಿಶ್ರಮ ಬಹಳ ಇಂಪಾರ್ಟೆಂಟ್ ಆಗಿರ್ತದ. ಅದ್ರ ಹಿಂದ ನೀವು ಯಾರು ಪ್ರಾಕ್ಟೀಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗತ್ತ. ಸೊ ನಾವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಏನಾದ್ರೂ ಸಮಸ್ಯೆಗಳು ಬರ್ತಿರ್ತಾವ, ಅವನ್ನೆಲ್ಲ ನೀವು ತಲೆಯಾಗ ಹಾಕೋಬಾರ್ದು. ನಮ್ಮ ಗುರಿ ಏನಿರ್ತೈತಿ ಆ ಗುರಿ ಕಡೆ ಮಾತ್ರ ಫೋಕಸ್ ಇತ್ತಂದ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಕಿರಿ ಎಲ್ಲರೂ. ಪಾಪ ಸರ್ ಹೇಳಿದ್ರ ಅವಾಗ್ಲೇ ಅಡ್ಮಿಷನ್ ಬರೋಕ್ಕಿಂತ ಮುಂಚೆ ಒಂದಿನ ಅಡ್ಮಿಷನ್ ಬಂದಾಗ ನನಗೆ ಹೇಳಿದ್ರು, ಸರ್ ಇಲ್ರಿ, ಇವ್ರ ಅಪ್ಪರ್ ತಿಳ್ಕೊಂಡ್ ಒಂದ್ ಆರ್ ತಿಂಗಳಾಗೈತ್ರಿ ಸರ, ಬಟ್ ಏನಾದ್ರು ಮಾಡ್ರಿ, ಒಟ್ಟ ರ್ಯಾಲಿ ಭರ್ತಿ ಈ ಸಲ ಕ್ಲಿಯರ್ ಆಗ್ಬೇಕಂತ ಹೇಳಿದ್ರು ಸರ್. ಅದ ನಂತರ ರಿಸಲ್ಟ್ ಕೊಟ್ಟಿನಿ ಸರ್.
ರಿಸಲ್ಟ್ ಕೊಟ್ರೆ ಸರ್, ಅದು ಖುಷಿ ಐತೆ ಸರ್.
ಕೊಟ್ಟಿನಲ್ಲ ಸರ್, ಖುಷಿ ಐತಲ್ಲ ಸರ್?
ಆಯ್ತು.
ಓಕೆ, ನೀವು ಖುಷಿ ಇದ್ರೆ ಸಾಕ್ ಸರ್ ನನಗ. ಮತ್ತ ಒಂದ್ ಊರೊಳಗ, ಒಂದ್ ಸೊಸೈಟಿ ಒಳಗ, ನಿಮ್ ಊರೊಳಗ ಒಂದ್ ಒಳ್ಳೆ ಹೆಸರು. ಮತ್ತೆ ಈಗ ಎಲ್ಲಾರು ಮಾತಾಡ್ತಾರಲ್ಲಪ್ಪ ಊರಾಗ ನಿಮ್ಗ?
ಎಲ್ಲಾರು ಮಾತಾಡ್ತೀವಿ.
ಮಾತಾಡ್ತಾರಲ್ಲ, ಖುಷಿ ಆಗೈತ್ಲ ಈಗೆಲ್ಲ? ಓಕೆ, ಆ, ಇರ್ಲಿ. ಯಾಕಂದ್ರ ಆ, ಕಾಣದ ದೇವರು ನಿಮ್ ತಂದೆಯವರಲ್ಲಿ ಕೂತ್ ಎಲ್ಲಾನು ನೋಡ್ತಿರ್ತಾರ. ಬಟ್ ಅದೊಂದು ಖುಷಿ ವಿಚಾರ. ತಾಯಿಗಂತೂ ಚೆನ್ನಾಗಿ ನೋಡ್ಕೊರಿ. ಮತ್ತ ಇನ್ನೊಂದ್ ಹೇಳ್ತೀನಿ, ಯಾವ್ದೂ ಫ್ಯಾಮಿಲಿ ಬಿಟ್ಟು ಕೊಡ್ಬೇಡ. ಒಂದೇ ಮಾತು ಹೇಳ್ಬೇಕಂದ್ರ, ಯಾಕಂದ್ರ ನಿಮ್ ಸಪೋರ್ಟ್ ನಿಮ್ ಅಮರದಲ್ಲ, ನಿನ್ನ ಉಸಿರಿರೋ ತನಕ ಅವ್ರಿಗೆ ಸಪೋರ್ಟ್ ಆಗಿರು. ಏನ ಒಂದ್ ಯಾವ್ದೋ ಒಂದ್ ಕೆಲಸ ಇರ್ಲಿ, ಏನೇ ಇರ್ಲಿ, ಅವ್ರಿಗೆ ನಿನ್ನ ಕೈಲಿ ಎಷ್ಟು ಸಾಧ್ಯ ಆಗತ್ತ ಅಷ್ಟು ಅವ್ರಿಗೆ ಸಪೋರ್ಟ್ ಮಾಡು. ಯಾಕಂದ್ರ ನಾವೊಂದ್ ಈಗ ವರ್ದಿ ಬಟ್ಟೆ ಹಾಕ್ಬೇಕಂದ್ರ ಮೇನ್ ಅವರೇ ಕಾರಣ ಹಿಂದ, ಹೌದಲ್ಲ? ಯಾಕಂದ್ರೆ ನಿನಗ ಅವರೇ ಮುಂದ್ ಸಪೋರ್ಟ್ ತಂದಿರ್ಲಿಕ್ಕ ನಿನಗೂ ಗೊತ್ತಾಗ್ತಿರ್ಲಿಲ್ಲ, ಅವ್ರಿಗೂ ಗೊತ್ತಾಗ್ತಿರ್ಲಿಲ್ಲ. ಯಾಕಂದ್ರ ಅವರು ನಿಮ್ ಮನಿ ಪರಿಸ್ಥಿತಿ ಅರ್ಥ ಮಾಡ್ಕೊಂಡ, ನಿಮ್ ತಂದೆ ತಾಯಿ ನಿಮ್ ತ- ತಂದೆ ಇರ್ಲಾರ ಸಂಬಂಧ ಅವ್ರು ಎಷ್ಟು ಕಷ್ಟಪಟ್ಟರು ಅವ್ರಿಗೆ ಗೊತ್ತು. ಒಂದು ತಂದೆ ಸ್ಥಾನದಾಗ ನಿಂತು ನಿನ್ ಸಪೋರ್ಟ್ ಮಾಡ್ಯಾರ. ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ. ಹಾ, ಚೆನ್ನಾಗಿ ಮಾಡಿ, ಏನಾಗಂಗಿಲ್ಲ. ಓಕೆ.